ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಸುಲಭವಾಗಿ ಇನ್ಸ್ಟೆಂಟ್ ಅಡೆ ದೋಸೆ ಹೇಗೆ ಮಾಡೋದಂತ ನೋಡೋಣ. ಯೂಶ್ವಲಿ ನಾವು ಅಡೆ ದೋಸೆಗೆ ಮಾಡುವ ಹಾಗೆ ದೋಸೆ ಹಿಟ್ಟನ್ನ ರೆಡಿ ಮಾಡಿದ ಮೇಲೆ ಎಂಟರಿಂದ ಹತ್ತು ಗಂಟೆ ಅಥವಾ ರಾತ್ರಿ ಇಡೀ ಹುಳಿ ಆಗ್ಲಿಕ್ಕೆ ಇಡುವ ಅವಶ್ಯಕತೆ ಇಲ್ಲ, ತಕ್ಷಣ ಮಾಡ್ಕೊಳ್ಬೋದು. ಒಂದು ಅರ್ಧ ಗಂಟೆ ಹಿಟ್ಟನ್ನ ಸೆಟ್ ಆಗ್ಲಿಕ್ಕೆ ಬಿಟ್ಟರೆ ಸಾಕಾಗ್ತದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೇನೆ. ಇದಕ್ಕೇನೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೇನೆ. ಅಡೆ ದೋಸೆಗೆ ಮಾಡುವ ಹಿಟ್ಟು ಯೂಶಲಿ ಸ್ವಲ್ಪ ದಪ್ಪ ಇರ್ತದೆ, ಸೆಟ್ ದೋಸೆ ಮತ್ತು ಹಿಟ್ಟಿಗಿಂತನೂ ಸ್ವಲ್ಪ ದಪ್ಪ ಇರ್ತದೆ. ಆ ಹದಕ್ಕೇನೆ ನಾವು ಹಿಟ್ಟನ್ನ ಕಲ್ಸ್ಕೊಳ್ಬೇಕು. ಕಡಲೆ ಹಿಟ್ಟು ಬೇಗ ಗಂಟಾಗ್ತದೆ, ಗಂಟನ್ನ ಬಿಡಿಸಿ ಸರಿಯಾಗಿ ಚೆನ್ನಾಗಿ ಕಲಸಿ ಇಟ್ಕೊಳ್ಬೇಕು. ಹೀಗೆ ನೀರ್ ಹಾಕಿ ಕಲಸಿದ ಮೇಲೆ ಒಂದು ಅರ್ಧ ಗಂಟೆ ಇದನ್ನ ಹಾಗೆ ತೆಗೆದು ಪಕ್ಕಕ್ಕೆ ಇಡ್ತೇನೆ. ಅರ್ಧ ಗಂಟೆ ಆದ ಮೇಲೆ ಇದಕ್ಕೆ ಒಂದಾದ ಮೇಲೆ ಒಂದು ಉಳಿದ ಇಂಗ್ರೀಡಿಯೆಂಟ್ಸ್ನ ಹಾಕೊಳ್ಬೋದು. ನಾನು ಒಂದು ಕಪ್ ಅಥವಾ ನೀವು ಒಂದರಿಂದ ಎರಡು ಮಧ್ಯಮ ಗಾತ್ರದ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕ್ಬೋದು. ಒಂದು ದೊಡ್ಡ ಚಮಚ ಶುಂಠಿ ಸಣ್ಣಗೆ ಹೆಚ್ಚಿದ್ದು, ಎರಡರಿಂದ ಮೂರು ದೊಡ್ಡ ಚಮಚ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿನ ಹಾಕಿ ಮತ್ತೆ ಕಲಸ್ಕೊಂಡಿದ್ದೇನೆ. ಈಗ ಒಗ್ಗರಣೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಕರಿಬೇವಿನ ಎಲೆ ಒಂದು ದಂಟಾಗುವಷ್ಟು, ಇಂಗು ಮತ್ತೆ ಒಂದು ಎರಡರಿಂದ ಮೂರು ಒಣಮೆಣಸನ್ನ ತುಂಡು ಮಾಡಿ ಹಾಕಿರೋದು ಹಾಕಿ ಅದನ್ನ ಫ್ರೈ ಮಾಡಿ ಹುರಿದ್ಕೊಂಡು ನಂತರ ಈ ಹಿಟ್ಟಿಗೆ ಹಾಕಬೇಕು. ಇದನ್ನ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೇನೆ. ಇದು ಹಿಟ್ಟು ಸ್ವಲ್ಪ ದಪ್ಪ ಅಂತ ಅನ್ಸಿದ್ರೆ ನೀವು ನೀರ್ ಹಾಕೊಂಡು ಹದ ಸರಿ ಮಾಡ್ಕೊಳ್ಬೋದು. ನಾನು ನೀರ್ ಹಾಕೊಂಡು ಈ ಹದಕ್ಕೆ ತಂದಿದ್ದೇನೆ. ದೋಸೆ ಹಿಟ್ಟು ರೆಡಿ ಆಗಿದೆ. ಇನ್ನು ನಾವು ದೋಸೆ ಮಾಡ್ಕೊಳ್ಬೋದು. ದೋಸೆ ಮಾಡ್ಕೊಳ್ಳೋ ಪ್ರೊಸೀಜರ್ ಏನು ಸ್ಪೆಷಲ್ ಇಲ್ಲ. ನಾವು ಬೇರೆ ದೋಸೆ ಮಾಡಿದ ಹಾಗೇನೆ ಕಾವಲಿ ಬಿಸಿ ಆದ ಕೂಡಲೇ ಎಣ್ಣೆ ಹಾಕಿ ದೋಸೆನ ದೋಸೆ ಹಿಟ್ಟನ್ನ ಹರಡಿ ಎರಡೂ ಕಡೆ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಯಾಕಂದ್ರೆ ದೋಸೆ ಸ್ವಲ್ಪ ದಪ್ಪ ಇರ್ತದೆ, ಹಾಗಾಗಿ ತಿರುವಿ ಹಾಕಿ ಮತ್ತೆ ಇನ್ನೊಂದ್ ಕಡೆ ಕೂಡ ಕಾಯಿಸ್ಬೇಕಾಗ್ತದೆ. ಇಷ್ಟೇ. ನೀವು ಬೇಕಿದ್ರೆ ಮೇಲ್ಗಡೆ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ಹಾಕೊಂಡು ಕೂಡ ಕಾಯಿಸ್ಕೊಳ್ಬೋದು. ನಾನು ಈ ದೋಸೆ ಮಾಡಿದಾಗ ಅದರ ಜೊತೆಗೆ chettinad tomato chutney ಮಾಡಿದ್ದೆ. ತುಂಬಾ ಖಾರವಾಗಿ ಇರ್ತದೆ chettinad tomato chutney, ಮತ್ತೆ ಅದು ಈ ದೋಸೆ ಜೊತೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತದೆ. ಅದರ ರೆಸಿಪಿನ ನಾನು ನನ್ನ ಇನ್ನೊಂದು ಚಾನೆಲ್ shettys kitchen ಅಲ್ಲಿ ಹಾಕಿದ್ದೇನೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಇಟ್ಟಿರ್ತೇನೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ಸ್ಟೆಂಟ್ ಅಡೆ ದೋಸೆ chettinad tomato chutney ಜೊತೆ ರೆಡಿ ಆಗಿದೆ. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಸವಿರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.